ಈ ಕೇಸು ಭಾಳ ಒಂದು ಪರ್ವರ್ಷನ್ ಅಂತ ನನಗನ್ಸುತ್ತೆ. ಈ ಕೇಸಲ್ಲಿ ಕ್ಲಿಯರ್ ಆಗಿ ಪರ್ವರ್ಷನ್, ಒಂದು ಡೀಪ್ ಕ್ಯಾರೆಕ್ಟರ್ ಫ್ಲಾ ಅನಿಸುತ್ತೆ. ನಾವೆಲ್ಲ 15 ಜಿಲ್ಲೆಗಳಲ್ಲಿ ಏನು ಕೆಲಸ ಮಾಡ್ತಾ ಇದೀವಿ ಅಂದರೆ ದೇವದಾಸಿ ವಿಚಾರಗಳ ಕೆಲಸ ಮಾಡ್ತಾ ಇದೀವಿ. ದೇವದಾಸಿ ವಿಚಾರಗಳಲ್ಲಿ ಏನಾಗುತ್ತೆ ಅಂದರೆ ಆಳುವ ವರ್ಗದ ಗಂಡಸರು ಎಷ್ಟೋ ಶತಮಾನಗಳಿಂದ, ಎಷ್ಟೋ ತಲೆಮಾರುಗಳಿಂದ ಅವರ ಒಂದು ಇನ್ಫ್ಲೂಯೆನ್ಸಿಂದ ಪೂಜಾರಿಗಳು ಮತ್ತು ಆಳುವ ಭೂಮಾಲೀಕರು ಇವರು ದಲಿತರು, ಆದಿವಾಸಿ ಶೋಷಿತ ಮಹಿಳೆಯರ ಮೇಲೆ ಅವರ ಮಾನಸಿಕವಾಗಿ, ದೈಹಿಕವಾಗಿ ಶೋಷಣೆ ಮಾಡಿದ್ದಾರೆ, ಬಳಸ್ಕೊಂಡಿದ್ದಾರೆ, ದೌರ್ಜನ್ಯ ಮಾಡಿದ್ದಾರೆ. ಇದು ಈ ಪ್ರಕರಣದಲ್ಲೂ ಇವತ್ತಿನ ದಿನ ಆಧುನಿಕವಾಗಿ 2024ರಲ್ಲಿ ಮತ್ತು ಎಷ್ಟೋ ಒಂದು 8, 10, 15 ವರ್ಷ, ಎಷ್ಟೋ ವರ್ಷ ಆಗಿರ್ಬೋದು, ಅದರಲ್ಲಿ ಒಂದು ಪ್ರಭಾವ, ಒಂದು ರಾಜಕೀಯ ಪ್ರಭಾವ ಆಗಿರ್ಬೋದು, ಹಣದ ಪ್ರಭಾವ, ಭೂಮಿಯ ಪ್ರಭಾವ, ವಂಶಾವಳಿಯ ಪ್ರಭಾವ, ಪೊಲೀಸ್ ಪ್ರಭಾವ, ಇದೆಲ್ಲ ನಿಟ್ಕೊಂಡು ಇದೆಲ್ಲ ಕೆಲಸ ಮಾಡಿರೋದು. ಇದು ಏನಾದರೂ ಇದರಲ್ಲಿ ಪಾಕ್ಸೋ ಬಂದಿದ್ರೆ ಅಥವಾ ಇದನ್ನು ರೇಪ್ ಅಂತ ಬಂದಿದ್ರೆ, 376 ಅಂತ ಪರಿಗಣಿಸಿದರೆ ಇದು ಬಹಳ ಒಂದು ಸೀರಿಯಸ್ ಎಫೆಕ್ಟ್ ಆಗುತ್ತೆ ನಮಗೆ. ಇದರಲ್ಲಿ ಏನು ಎದ್ದು ಕಾಣುತ್ತೆ ಅಂದರೆ ಇಂಪ್ಯೂನಿಟಿ ಅನ್ನೋ ಒಂದು ಪದ ನನಗೆ ಎದ್ದು ಕಾಣುತ್ತೆ. ಇಂಪ್ಯೂನಿಟಿ ಅಂದರೆ ಇಂಗ್ಲೀಷಲ್ಲಿ ಹೇಳಿದ್ರೆ free from any kind of, ನನಗೆ free from any kind of punishment, ನಾನು ಏನು ಮಾಡಿದ್ರೂ ಸಾಧ್ಯ ಇದೆ. ಇದು ಒಂದು ಡ್ರಂಕ್ ವಿತ್ ಪವರ್ ಅಂತ ಕಾಣುತ್ತೆ ನಮಗೆ. ಈ ಒಂದು ವ್ಯಕ್ತಿ ಇಷ್ಟು ಪವರ್ ಇರೋ, ಇಷ್ಟು ಒಂದು ಫ್ಯಾಮಿಲಿಯಿಂದ ಬರೋರು ಕೂಡ ಅವರಿಗೆ ಯಾವುದೇ ಒಂದು ಅವ್ರು ಯಾರ ಮೇಲೆ ಇದು ಒಂದು ಬಳಸ್ತಾ ಇದ್ದಾರೆ, ಈ ರೀತಿ ವಿಡಿಯೋ ಟೇಪ್ ಮಾಡ್ತಾ ಇದ್ದಾರೆ, ಅವ್ರ ಪರ್ಮಿಷನ್ ಇಲ್ಲದೇನೂ ಕೂಡ ವಿಡಿಯೋ ಟೇಪ್ ಮಾಡ್ತಿರೋದು ಅಷ್ಟೇ ಅಲ್ಲದೆ ಇದರ ಭೀಕರವಾದ ಪರಿಣಾಮಗಳು ಅವರ ಫ್ಯಾಮ್ಲಿಗಳ ಮೇಲೆ, ಅವರ ಪಕ್ಷದ ಮೇಲೆ, ಅವರ ಒಂದು ಇದರ ಮೇಲೆ ಗೊತ್ತಾಗಲ್ಲ, ಅವರ ವ್ಯಕ್ತಿ ಮೇಲೆ ಅವ್ರಿಗೆ ಅರ್ಥ ಆಗಿಲ್ಲ ಅಂದರೆ ಇದು ಒಂದು ಇಂಪ್ಯೂನಿಟಿ, ಇದು ಒಂದು ಆಳುವ ವಂಶಾವಳಿಯ ಹೀನಾಯವಾದ ಅಸಹ್ಯವಾದ ದುರಂಕಾರ. This is a drunk with power ಅಂತ ಹೇಳುತ್ತೆ. ಒಂದೇನಂದರೆ ನಮಗೆ ನೇಹಾ ಹಿರೇಮಠ ಆಗಿರ್ಬೋದು, ಮತ್ತು ರುಕ್ಸಾನದ ವಿಚಾರ ಆಗಿರ್ಬೋದು, ಮತ್ತು ಇಲ್ಲಿ ಪೆನ್ ಡ್ರೈವ್, ಈ ಮೂರು ವಿಚಾರದಲ್ಲಿ ಹೊಂದಾಣಿಕೆ ಇದೆ. ಏನು ಹೊಂದಾಣಿಕೆ ಅಂದರೆ ಟಾಕ್ಸಿಕ್ ಮ್ಯಾಸ್ಕ್ಯುಲಿನಿಟಿ, ಟಾಕ್ಸಿಕ್ ಒಂದು ವಿಷಕಾರಿ ಪುರುಷತ್ವ. ಈ ವಿಷಕಾರಿ ಪುರುಷತ್ವ ಏನಿದೆ ಅಂದರೆ ಎಲ್ಲಿ ನನಗೆ ಇಲ್ಲ ಅಂದರೆ ಅಥವಾ ಯಾವುದೋ ಒಂದು ಮಹಿಳೆಯನ್ನು ನಿಯಂತ್ರಣ ಮಾಡಬೇಕು, ಕಪಿಮುಷ್ಟಿಯಲ್ಲಿ ಇಟ್ಕೋಬೇಕು, ನನ್ನನ್ನು ಯಾರೂ ಕೂಡ ಇಲ್ಲ ಅನ್ನೋಕ್ಕಾಗಲ್ಲ, ನನ್ನನ್ನು ಯಾರೋ ನಾನು ಹೇಳಿದ್ದನ್ನು ವಿರೋಧ ಮಾಡಿದ್ರೆ ರುಕ್ಸಾನನ್ ಸಂದರ್ಭದಲ್ಲಿ, ನೇಹ ಸಂದರ್ಭ ನಾನು ಬೇಕಾದರೆ ಹಿಂಸೆನೂ ಮಾಡ್ತೀನಿ, ಸಾಯಿಸ್ತೀನಿ, ಇಲ್ಲಿ ನಾನು ಹ್ಯುಮಿಲಿಯೇಟ್ ಮಾಡ್ತೀನಿ, ವಿಡಿಯೋ ಟೇಪ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡೋ ಒಂದು ವರ್ಗಕ್ಕೆ ಹೋಗ್ತೀನಿ ಅನ್ನೋ ಒಂದು ಟಾಕ್ಸಿಕ್ ಮ್ಯಾಸ್ಕ್ಯುಲಿನಿಟಿ, ಅದರ ವಿರುದ್ಧ ನಾವೆಲ್ಲರೂ ನಿಂತ್ಕೋಬೇಕು.